ಉಪಾಧ್ಯಕ್ಷರಾಗಿ ನೇಮಕ ಆಗಿ ಕದಂಬ ಸೇನೆ ಸುಮಾರು ಹಲವಾರು ವರ್ಷಗಳಿಂದ ಈ ತಾಲೂಕು ಶಿಡ್ಲಘಟ್ಟ ತಾಲೂಕಲ್ಲಿ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಂಡು ಸಮಾಜ ಸೇವೆಯನ್ನು ತೊಡಗಿಸಿಕೊಂಡು ಈ ನಮ್ಮ ಸಂಘಟಕರು ನಮ್ಮ ಅಧ್ಯಕ್ಷರಾದಂಥ ಮುನ್ರಾಜ್ರವರು ಹಾಗೂ ಗೌರವಾಧ್ಯಕ್ಷ ಮುನ್ರಾಜ್ರವರು ಮತ್ತು ಮುಖೇಶ್ ರವರು ಹಾಗೂ ಶ್ರೀನಿವಾಸರವರು ಒಂದು ಒಗ್ಗಟ್ಟಿನಿಂದ ಈ ಕೆಲಸವನ್ನು ಮಾಡಿಕೊಂಡು ಬರ್ತಿದ್ದೇವೆ. ನಮ್ಮ ಸಮಸ್ಯೆ ಏನಪ್ಪಾ ಅಂದ್ರೆ ಶಿಡ್ಲಘಟ್ಟ ತಾಲೂಕಲ್ಲಿ ಒಂದು ಕದಂಬ ಸೇನಾ ಭವನ ಅಂತ ಬೇಕಾಗುತ್ತೆ. ಆ ಭವನ ಕಾರ್ಯಕ್ರಮವನ್ನು ನಮ್ಮ ತಹಸೀಲ್ದಾರ್ ಮೇಡಮ್ ಇದ್ದಂಗೆ ನಮಗೊಂದು ಆಶ್ವಾಸನೆ ಕೊಟ್ಟು ಒಂದು ಭವನವನ್ನು ಕಟ್ಟಿಸ್ಕೊಟ್ರೆ ತುಂಬಾ ಒಂದು ಒಳ್ಳೆ ಸಮಾಜ ಕೆಲಸಗಳಾಗುತ್ತೆ ಅಂತ ಹೇಳ್ತಾ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you.
ಹಾ
ಬನ್ನಿ
ಹ್ಮ್
ಜನ
ಹ್ಮ್ ಅನಿಲ್ ಇಲ್ಲಿದ್ದಾರೆ, ನಗರಸಭೆಯಲ್ಲಿದ್ದಾರೆ.
ಹಾಂ ಹಾಂ
ಅನಿಲ್ ನಗರಸಭೆಯಲ್ಲಿದ್ದಾರೆ.
ಫೋಟೋ ವಿಡಿಯೋ ಎರಡೂ ಮಾಡಿಸೋದು.
ನಾನು ಇವಾಗ ನಮ್ದು ಡೆಲ್ಲಿಯಿಂದ ಒಂದು ರಥೋತ್ಸವ ಬರ್ತಾ ಇದೆ, ಕೃಷ್ಣನ ವಿಗ್ರಹ ಚಿಂತಾಮಣಿ ಬಿಟ್ಟು ಇಲ್ಲಿ ಟೌನ್ನಾಗಳ್ಳಿಯಲ್ಲಿ ಬರ್ತಾವ್ರೆ. ಈಗ ಟೌನಲ್ಲಿ ದೇವಸ್ಥಾನವರೆಗೂ ಹೋಗ್ಬೇಕು ನಾವು. ಈ ನೀವು ಆಫೀಸ್ ಮುಂದೆ ನಿಲ್ಲಿಸಿ ಸ್ವಲ್ಪ
ಓರ್ದೆ ಕವರ ಇಲ್ಲ.
ನಮ್ಮ ಶಿಡ್ಲಘಟ್ಟ ನಗರಕ್ಕೆ ನಗರಸಭಾ ಆಯುಕ್ತರಾಗಿ ಆಗಮಿಸಿರ್ತಕ್ಕಂತಹ ಅಮೃತ ಮೇಡಮ್ ಅವರಿಗೆ ನಮ್ಮ ನಗರದ ಪರವಾಗಿ, ನಮ್ಮ ತಾಲೂಕಿನ ಪರವಾಗಿ, ನಗರಸಭಾ ಸದಸ್ಯರ ಪರವಾಗಿ, ಅಧ್ಯಕ್ಷರ ಪರವಾಗಿ, ಉಪಾಧ್ಯಕ್ಷರ ಪರವಾಗಿ ಹಾಗೂ ನಮ್ಮ ಕದಂಬ ಸೈನ್ಯ ಸಂಘಟನೆಯ ಪದಾಧಿಕಾರಿಗಳ ಪರವಾಗಿ, ಕಲಾವಿದರ ಪರವಾಗಿ, ಸಾರ್ವಜನಿಕರ ಪರವಾಗಿ ಅವರಿಗೆ ತುಂಬು ಹೃದಯದ ಅನಂತ ಅನಂತ ಸ್ವಾಗತವನ್ನು ಈ ಒಂದು ನಗರಕ್ಕೆ ನಾವು ಬರಮಾಡಿಕೊಂಡಿದ್ದೀವಿ. ಅವರಿಗೆ ಸ್ವಾಗತವನ್ನು ಕೋರೋಣ. ಈ ನಮ್ಮ ಏನು ಇವತ್ತು ನಗರದಲ್ಲಿ ಕುಂದುಕೊರತೆಗಳಾಗಿ ಕಾಮಗಾರಿಗಳಾಗಿರಬಹುದು, ಬಡವರ ಹಿತದೃಷ್ಟಿಯಲ್ಲಿ ಕಷ್ಟದಲ್ಲಿ ಭಾಗಿಯಾಗಿ ಸ್ಪಂದಿಸುವಂಥ ಒಂದು ಶಕ್ತಿ ಭಗವಂತ ಕರುಣಿಸಲಿ, ಅಭಿವೃದ್ಧಿ ಕಡೆ ಮುನ್ನಡೆಸುವಂಥ ಎಲ್ಲ ನಗರಸಭಾ ಸದಸ್ಯರನ್ನ, ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ ಅವರ ಒಂದು ಸಮ್ಮುಖದಲ್ಲಿ ಮುಂದೆ ನಡೀತಕ್ಕಂತಹ ನಮ್ಮ ನಗರದಲ್ಲಿ ಅಭಿವೃದ್ಧಿ ಕಡೆ ಗಮನ ಹರಿಸುವಂಥ ಒಂದು ಶಕ್ತಿ ಭಗವಂತ ಅವರಿಗೆ ನೀಡಲಿ ಅಂತ, ಅಮೃತ ಮೇಡಮ್ ನೀಡಲಿ ಅಂತ ಹೇಳುತ್ತಾ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ನಗರಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ ಅಭಿವೃದ್ಧಿ ಕಡೆ ಅವರು ಕೆಲಸಗಳನ್ನು ಮಾಡಲಿ, ಎಲ್ಲ ನಗರಸಭಾ ಸದಸ್ಯರನ್ನ ಕೈ ಜೋಡಿಸಿಕೊಂಡು ಮುನ್ನಡೆಸುವಂತ ಒಂದು ಶಕ್ತಿ, ಒಂದು ಬಲವರ್ಧನೆ ಆಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ನಗರಕ್ಕೆ ನಿಮಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಗರಸಭಾ ಸದಸ್ಯರಾಗಿರ್ತಕ್ಕಂತಹ ಅನಿಲ್ ಕುಮಾರ್ ಸರ್ ಅವರು ಹಾಗೂ ಸುರೇಶ್ ಸರ್ ಅವರು, ನಮ್ಮ ಎನ್ ಟಿ ಆರ್ ನಮ್ಮ ನಗರಸಭಾ ಸದಸ್ಯರು ಮತ್ತು ಎಸ್ ಎ ನಾರಾಯಣಸ್ವಾಮಿ ಅವರು ಈ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾನು ತುಂಬ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಕದಂಬ ಸೈನ್ಯ ಪದಾಧಿಕಾರಿಗಳು, ಸ್ಪೋರ್ಟ್ಸ್ ಮುನ್ರಾಜ್ ಅವರಾಗಿರ್ಬೋದು, ಡಾಕ್ಟರ್ ವಿ ವೆಂಕಟೇಶ್ ಅವರಾಗಿರ್ಬೋದು, ಖಜಾನ್ಸಿಗಳಾಗಿರ್ತಕ್ಕಂಥ ಮುಖೇಶ್ ಅವರಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀನಿವಾಸ್ ವಿಶ್ವಕರ್ಮ ಅವರಾಗಿರ್ಬೋದು, ಹಾಗೂ ಧನುಶ್ರೀ ಅವರು, ನಮ್ಮ ಕಲಾವಿದ ಧನುಶ್ರೀ ಅವರಾಗಿರ್ಬೋದು, ಡ್ಯಾನ್ಸ್ ಮಾಸ್ಟರ್ ಆಗಿರ್ತಕ್ಕಂಥ ಸುಬ್ಬು ಅವರಾಗಿರ್ಬೋದು, ನಮ್ಮ ಎಲ್ಲ ಪದಾಧಿಕಾರಿಗಳ ಮುಖಾಂತರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾರೆ.
ಇಲ್ಲ ಸರ್, ನಾನು ಅವತ್ತು ಹೇಳ್ಬಿಟ್ಟಾಗಿದೆ, ಪರವಾಗಿಲ್ಲ.
ಅಲ್ಲ, ನಮ್ಮ ಬಗ್ಗೆ ಸ್ವಲ್ಪ
ಎಲ್ರಿಗೂ ನಮಸ್ಕಾರ. ಶಿಡ್ಲಘಟ್ಟದ ಒಂದು ಕದಂಬ ಸೈನ್ಯದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಇವತ್ತೊಂದು ನಗರಸಭೆಗೆ ಆಗಮಿಸಿ ನಗರಸಭೆಯ ಅತ್ಯಂತ ಕ್ರಿಯಾಶೀಲ ಪೌರಾಯುಕ್ತರಾಗಿ, ಅದರಲ್ಲೂ ವಿಶೇಷವಾಗಿ ಮಹಿಳಾ ಪೌರಾಯುಕ್ತರಾಗಿ ಮೊದಲ ಬಾರಿಗೆ ಶಿಡ್ಲಘಟ್ಟಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಅಮೃತ ಮೇಡಮ್ ಅವ್ರನ್ನ ಸನ್ಮಾನಿಸಲು ಆಗಮಿಸಿರ್ತಾರೆ.
ಅಧ್ಯಕ್ಷ
ಅವರೆಲ್ಲರೂ ಕೂಡ ನಾವು ಹೃತ್ಪೂರ್ವಕ ಒಂದು ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಮೇಡಮ್ ಅವರು ಆಗ್ಲೇ ಈಗಾಗಲೇ ತಮ್ಮ ಒಂದು ಕಾರ್ಯವೈಖರಿ ಯಾವ ರೀತಿ ಇದೆ ಅಂತ ಎಲ್ಲರಿಗೂ ತೋರಿಸ್ಕೊಟ್ಟಿದ್ದಾರೆ. ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಬಹುಶಃ ಇದು ಶಿಡ್ಲಘಟ್ಟದ ಇತಿಹಾಸದಲ್ಲೇ ಇದೆ, ಮೊದಲನೇ ಬಾರಿ ಈ ರೀತಿ ನಡೀತಾ ಬರ್ತಾ ಇದೆ. ಏನೇ ಆಗಿರ್ಲಿ, ಜನರಿಗೆ ಮೂಲಭೂತ ಸೌಕರ್ಯ ಕೊಡಬೇಕು ಅಂತ ಹೇಳಿ ನಾವು ಜನಪ್ರತಿನಿಧಿಗಳ ಜೊತೆಗೆ ಅವರು ಕೂಡ ಕೈ ಜೋಡಿಸಿ ಕೆಲಸ ಮಾಡ್ತಾ ಇರೋದು ಶ್ಲಾಘನೀಯ. ಭಗವಂತ ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಒಂದು ಆರೋಗ್ಯ ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು ಮತ್ತು ಇನ್ನೂ ಹೆಚ್ಚಿನ ಸ್ಥಾನಮಾನ ಕೊಡಲಿ ಅಂತ ಈ ಮೂಲಕ ನಾನು ತಮ್ಮೆಲ್ಲರ ಮೂಲಕ ನಾನು ಹೇಳಕ್ ಬಯಸ್ತೀನಿ.
ಖುಷಿಯಾಗಲಿ ಮೇಡಮ್.
ನಿಲ್ಲಿಸಬೇಕು ಅಂತ ಹೇಳಿ ನಾವು ತುಂಬ ಹೋರಾಟ ಮಾಡ್ತಾ ಇದ್ದೀವಿ ಕದಂಬ ಸೈನ್ಯ ವತಿಯಿಂದ. ಆದ್ದರಿಂದ ನಮಗೆ ಸರ್ಕಾರದಿಂದ ಮಂಡ್ಯ, ಮೈಸೂರು ಎಲ್ಲ ಕಡೆನೂ ನಾವು ಇನ್ನೂ ಹೋರಾಟ ಮಾಡಿದ್ದೀವಿ ಮೇಡಮ್. ಇನ್ನೂ ನಮಗೇನು ಸರ್ಕಾರದಿಂದ ಏನು ಇದು ಬಂದಿಲ್ಲ. ನಾವು ಇಲ್ಲಿ ಒಂದು ದಿವಸ ನಾವು ನಮ್ಮ ಕದಂಬ ಸೈನ್ಯ ವತಿಯಿಂದ ನಾವು ಒಂದು ದಿವಸ ನಿಮಗೆ ಮನವಿ ಕೊಡ್ತೀವಿ.
ನಮ್ಮ ನಾಮಫಲಕಗಳ ಬಗ್ಗೆ ಹೋರಾಟ ಮಾಡಿ ಅದನ್ನು ಚೇಂಜ್ ಮಾಡ್ಕೊಟ್ಟಾರ. ಸ್ವಾಮಿ ತಹಸೀಲ್ದಾರ್ ಇದ್ದಾಗ ಮನವಿ ಮಾಡಿದಾಗ ಪಾಪ ಸ್ಪಂದಿಸಿ ಎಲ್ಲ ನಾಮಫಲಕಗಳನ್ನ ನಮ್ಮ ಕನ್ನಡದಲ್ಲಿ ಮೊದಲನೇ ಸ್ಥಾನದಲ್ಲಿ ಇಡಬೇಕು ಅನ್ನೋದ್ರ ದೃಷ್ಟಿಯಲ್ಲಿ ಮಾಡಿಕೊಟ್ಟಿದ್ದಾರೆ.
ಕನ್ನಡದಲ್ಲಿ
ಅದು ನಡೆದಿದೆ, ಎಲ್ಲ ಕಡೆನೂ ಆಗಿದೆ. ನಮ್ಮ ಸಂಘಟನೆ ಕಡೆಯಿಂದ ಒತ್ತಾಯ ಹಾಕಿ ನಾವು ಮಾಡಿದಾಗ ಅದನ್ನು ಎಲ್ಲ ಕಡೆ ರಾಜ್ಯಾದ್ಯಂತ ನಮ್ಮದು ಅದನ್ನು ಮಾಡಿಕೊಟ್ಟಿದ್ದಾರೆ, ಎಲ್ಲ ಸ್ಪಂದಿಸಿದ್ದಾರೆ.
ಎಲ್ಲ ಮಾಡಿದ್ದಾರೆ ಮೇಡಮ್.
ಈಗ ಮೇಡಮ್ ಅವರು ಎರಡು ಮಾತು ಮಾತಾಡ್ತಾರೆ,
ಇವಾಗ ಬಾದಾಮಿ ಒಳಗೆ ಇಮ್ಮಡಿ ಪುಲಕೇಶಿ ಪುತ್ಥಳಿಕೆ ಒಂದು ಆವರಣ ಮಾಡಬೇಕು ಅಂತ ಇದು ಮಾಡಿದ್ವಿ.
ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ.
ಅದ್ರ ಬಗ್ಗೆ ಇನ್ನೂ ಹೋರಾಟ ಮಾಡ್ತಲೇ ಇದೀವಿ. ನಮ್ಗೇನು ಸರ್ಕಾರದಿಂದ ನಮ್ಗೇನು ಇದೇ ಕೊಟ್ಟಿಲ್ಲ. ಇದ್ರ ಬಗ್ಗೆ ನಮ್ಗೆ ಒಂದ್ ಸ್ವಲ್ಪ ಮನಸ್ಸಿಗೆ ಹಾಕೊಂಡು ನಮಗೆ
ಆ, ಅದು ಸರ್, ಅದು ಪುಲಿ ಈಗ ಪುತ್ಥಳಿಗಳೆಲ್ಲ ಅನುಷ್ಠಾನ ಮಾಡೋದಕ್ಕೆ ಅಂತ ಮೊನ್ನೆ ಡಿ ಸಿ ಸರ್ ಮೀಟಿಂಗಲ್ಲೂ ನಿಮ್ಗೆ ಅದೆಲ್ಲ ಗೊತ್ತಿರಬೇಕು, ಆಗಿದೆ ಅನ್ಸುತ್ತೆ. ಎನಿ ಸ್ಟ್ಯಾಚೂಸ್ ಇನ್ ಖಾಸಗಿಯವರು ಆಗಲಿ ಸರ್ಕಾರಿ, ಹಾ ಖಾಸ ಪುತ್ಥಳಿಗಳು ಈ ಸ್ಟ್ಯಾಚೂಸ್ ಇನ್ಸ್ಟಾಲೇಷನ್ ಮಾಡ್ತಾರಲ್ಲ, ಅದು ರಿಲೇಟೆಡು ಮೊನ್ನೆ ಒಂದು ಮೀಟಿಂಗ್ ಆಗಿದೆ.
ಏನು ಇದುವರೆಗೂ ನಮ್ಗೇನು ವಿಚಾರ ಗೊತ್ತಿಲ್ಲ ಮೇಡಮ್. ಹಾಂ
ಅದು ಎಲ್ಲಂದ್ರಲ್ಲಿ ಯಾವ್ಯಾವ ಪುತ್ಥಳಿಗಳನ್ನು ಇನ್ಸ್ಟಾಲ್ ಮಾಡಬಾರ್ದು, ಮಾಡಿದ್ರು without within twenty four hours ಆ ಥರದಲ್ಲಿ ಅದನ್ನ, ಅಂದರೆ ವಿತೌಟ್ ಪರ್ಮಿಷನ್, ಪ್ರಾಪರ್ ಚಾನಲ್ ಇರುತ್ತೆ, ಇಲ್ಲಿಂದ ರಿಕ್ವೆಸ್ಟ್ ಕಳಿಸ್ಕೊಡ್ಬೇಕು. ಅದು ಕಮಿಟಿಯಲ್ಲಿ ಇಟ್ಟು ಡಿ ಸಿ ಅವ್ರದ್ದು ಏನಿರುತ್ತೆ ಅದು ಕಮಿಟಿಯಲ್ಲಿ ಇಟ್ಟು ಅದು ಅದಕ್ಕೆ ಅಂತ ಅದು ಸರ್ಕಾರದಿಂದ ಅದು ಪರ್ಮಿಷನ್ ತಗೊಂಡು ಆಮೇಲೆ ಇನ್ಸ್ಟಾಲ್ ಮಾಡಬೇಕು ಅಂತ ಅದು ಮೊನ್ನೆ ಒಂದು ಮೀಟಿಂಗಲ್ಲಿ ಆಗಿದೆ ಸರ್. ಸೊ ಅದ್ರ ರಿಲೇಟೆಡ್ ನಿಮ್ದು ಏನಾದ್ರು ಇದ್ರೆ ಒಂದು ಇಲ್ಲಿಗೆ ರಿಕ್ವೆಸ್ಟ್ ಏನೋ ಕಳಿಸ್ಕೊಡಿ, ನಾವು ಇಲ್ಲಿಂದ ಮೀಟಿಂಗ್ ಅಲ್ಲಿ ಇಟ್ಟು ಇದನ್ನ ಮಾಡಿ ನಾವು ಡಿ ಸಿ ಅವ್ರಿಗೆ ಸರಿ ಕಳಿಸ್ಕೊಡ್ತೀವಿ. ತದನಂತರ ಅದೇನು ಪ್ರೋಸೆಸ್ ಇದೆ ಅದಾಗಲಿ. ನೀವು ಕದಂಬ ಸೇನೆಯವರು ಕನ್ನಡ ಪರವಾಗಿ ಹೋರಾಟ ಮಾಡ್ತಿದ್ದೀರಿ, ಕನ್ನಡ ಉಳಿವಿಗಾಗಿ, ಅದು ಸಾಹಿತ್ಯ ಉಳಿವಿಗಾಗಿ ನೀವು ಖಂಡಿತ ಮಾಡ್ತಿದ್ದೀರಿ.
ಹೌದು.
ನಮ್ಮ ಕಡೆಯಿಂದ ಮುನ್ಸಿಪಾಲ್ ಅಂದ್ರೆ ನಮ್ಮ ನಗರಸಭೆ ಕಡೆಯಿಂದ ನಿಮ್ಮ ಹೋರಾಟದಲ್ಲಿ ಏನಾದರೂ ಸಹಾಯ ಇದ್ರೆ, ನಮಗೆ ಮಾಡ್ಬೇ ನಮ್ಮ ಮಿತಿಯಲ್ಲಿದ್ರೆ ಖಂಡಿತ ಮಾಡ್ಕೊಡ್ತೀವಿ ಸರ್.
ಧನ್ಯವಾದಗಳು. Thank you.